ಪ್ರಯಾಣ ಮುಗಿಸಿ ನಿನ್ನೆ ದಿವಸ ಬೆಳಿಗ್ಗೆಯಿಂದ ನಮ್ಮ ಜಮಖಂಡಿ ತಾಲೂಕಿಗೆ ಪ್ರವೇಶವನ್ನು ಮಾಡಿರ್ತಕ್ಕಂಥದ್ದು ಉದ್ದೇಶ ಇಷ್ಟೇ ನನ್ನ ಅವರು ಹೆಸರಾಂತ ಕವಿಗಳು ಅವ್ರ ಬಗ್ಗೆ ಇವತ್ತು ಮುಂದಿನ ಯುವ ಪೀಳಿಗೆಗೆ ಪರಿಚಯ ಮಾಡಿಸಿಕೊಡುವಂಥ ಕಾರ್ಯ ಆಗಬೇಕು ಮತ್ತು ಅವರು ಕೊಟ್ಟಿರ್ತಕ್ಕಂಥ ಅನೇಕ ಕೊಡುಗೆಗಳನ್ನು ನಾವು ಕೂಡ ಸ್ಮರಣೆ ಮಾಡಬೇಕು ಅನ್ನುವಂಥ ಉದ್ದೇಶಿಕೊಂಡು ಮೂರು ದಿವಸಗಳ ಕಾಲ ಈ ಒಂದು ರಣ್ಣ ವೈಭವವನ್ನು ಆಚರಣೆ ಮಾಡುವಂಥ ಒಂದು ಕಾರ್ಯಕ್ರಮ ಜಿಲ್ಲಾಡಳಿತದ ಒಂದು ನೇತೃತ್ವದಲ್ಲಿ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿನ ದಿವಸ ನನ್ನವರ ಹುಟ್ಟಿದ ಊರು ಬೆಳಗಲಿ ಊರಲ್ಲಿ ಮಾನ್ಯ ಮುಖ್ಯಮಂತ್ರಿಯವರಿಂದ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಗೊಂಡು ಇಪ್ಪತ್ತೇಳು ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕರ ಮೂರು ದಿವಸಗಳ ಕಾಲ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ ಉದಾಹರಣೆಗೆ ಗ್ರಾಮೀಣ ಕ್ರೀಡೆಗಳಾಗಿರ್ತಕ್ಕಂಥ ಸಂಗ್ರಾಮ್ ಎತ್ತುವಂಥದ್ದಾಗಿರ್ಬೋದು ಕಬಡ್ಡಿ ಆಟಗಳಾಗಿರ್ಬೋದು ಮತ್ತು ಮಲ್ಲಕಂಬ ಕ್ರೀಡೆ ಆಗಿರ್ಬೋದು ಇದ್ರ ಜೊತೆ ಕವಿಗೋಷ್ಠಿಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ ಮತ್ತು ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಕನ್ನಡದ ಖ್ಯಾತ ಕಲಾವಿದರಾಗಿರ್ತಕ್ಕಂಥ ಅರ್ಜುನ್ ಜನ್ಯ ಅವರಾಗಿರ್ಬೋದು ಗುರುಕಿರಣ್ ಅವರಾಗಿರ್ಬೋದು ರಾಜೇಶ್ ಕೃಷ್ಣನ್ ಅವರಾಗಿರ್ಬೋದು ಮತ್ತು ವಿಜಯ್ ಪ್ರಕಾಶ್ ಅವರಾಗಿರ್ಬೋದು ಈ ರೀತಿ ಹಲವಾರು ಚಲನಚಿತ್ರ ಕಲಾವಿದರು ಕೂಡ ಈ ಕಾರ್ಯಕ್ರಮದಲ್ಲಿ ಕರೆಸಿ ಮೂರು ದಿವಸಗಳ ಕಾಲ ಒಂದು ಹಬ್ಬದ ವಾತಾವರಣ ನಾವು ಕಾಣ್ತಾ ಇದ್ದೀವಿ ಇದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಅತ್ಯಂತ ಸಂತೋಷದ ಸಂಗತಿ ಬಹುಶಃ ಈ ರನ್ನ ಉತ್ಸವ ಆಗಿ ಒಂದು ನಾಲ್ಕೈದು ವರ್ಷ ಆಗಿತ್ತು ಅನಿಸಿದ್ರೆ ಭಾಳ ಅವಶ್ಯಕತೆ ಇತ್ತು ಈ ರನ್ನ ಉತ್ಸವ ಮಾಡೋದು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ ಶ್ರೀ ಅರವಿಂದ್ ಅವರು ಭಾಳಷ್ಟು ಮುತುವರ್ಜಿಯನ್ನು ವಹಿಸಿ ಭಾಳಷ್ಟು ಆಸಕ್ತಿಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಭಾಳಷ್ಟು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೀರಿ ಇವತ್ತು ಜಮಖಂಡಿಯಿಂದ ಈ ನನ್ನ ವೈಭವ ರಥೋತ್ಸವ ಮುಂದೆ ಕೇರಳ ಮತಕ್ಷೇತ್ರಕ್ಕೆ ಹೋಗಿ ಅಲ್ಲಿಂದ ಮತ್ತೆ ವಾಪಸ್ ಇವತ್ತು ಬಾಗಲಕೋಟೆಗೆ ತಲುಪುವಂಥ ಮುದೋಳಿಗೆ ತಲುಪುವಂಥ ಕಾರ್ಯ ಆಗ್ತದೆ ಈ ಸಂದರ್ಭದಲ್ಲಿ ಉಪಸ್ಥಿತಿರುವಂಥ ನಮ್ಮ ಹಿರಿಯ ಸಾಹಿತಿಗಳು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಆತ್ಮೀಯಾನಂತ ಅವರು ಆಗಲಿ ಮತ್ತು ಜಮಖಂಡಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆತ್ಮೇದಂಥ ತಡ್ಕೇರಿ ಮತ್ತು ನಮ್ಮ ತಾಲೂಕ್ ಪಂಚಾಯಿತಿ ಇಒ ಆಗಿರ್ತಕ್ಕಂಥ ಸಂಜೀವ್ ಅವರು ಮತ್ತು ಎಲ್ಲ ನಮ್ಮ ನಗರಸಭೆಯ ಆಯುಕ್ತರಾದಂಥ ಜ್ಯೋತಿ ಗಿರೀಶ್ ಅವರು ಮತ್ತು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ವಿಭಾಗದ ಎಲ್ಲ ಹಿರಿಯ ಅಧಿಕಾರಿಗಳಿಗೂ ಮತ್ತು ವಿವಿಧ ಇಲಾಖೆಯ ಎಲ್ಲ ಮುಖ್ಯಸ್ಥರಿಗೂ ಮತ್ತು ಶಾಲಾ ಮಕ್ಕಳಿಗೂ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಸ್ವಾಗತಿಸಿ ಈ ಕಾರ್ಯಕ್ರಮ ನಾವು ಎಲ್ಲರೂ ಸರಿ ಯಶಸ್ವಿಗೊಳಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತಾಡ್ಲಿಲ್ಲ